ನಾನು ಜಿಲ್ಲಾ ಕಾರ್ಯದರ್ಶಿ ಆನಂದ್ ಕರ್ಲಿಂಗಣ್ಣ.
ಸ್ಟಾರ್ಟ್ ಮಾಡಿ, ನೀವು ಯಾವಾಗ ಸ್ಟಾರ್ಟ್ ಮಾಡಿ ಹೇಳ್ತೀನಿ. ಸ್ಟಾರ್ಟ್ ಮಾಡಲಿ ಅಲ್ಲ? ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಹಿಂದವಾಹ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್, ಮಮ ದೀಕ್ಷಾ ಹಿಂದೂ ಮಂತ್ರ ಮಮ ಮಂತ್ರ ಸಮಾನತಃ. ಈ ಕೊಡ್ತೇವೆ ಕೊಡ್ತೇವೆ, ಪ್ರಶ್ನೆ ಕೊಡ್ತೀವಿ. ಇದು ಮತ್ತೊಮ್ಮೆ ಹೇಳಬೇಕಾ ಅಥವಾ ನಡೀತದೆ? ಹಿಂದವಾಹ ಸೋದರ ಸರ್ವೇ ನ ಹಿಂದೂ ಪತಿತೋ ಭವೇತ್, ಮಮ ದೀಕ್ಷಾ ಹಿಂದೂ ಮಂತ್ರ ಮಮ ಮಂತ್ರ ಸಮಾನತಃ. ಈ ಧ್ಯೇಯದೊಂದಿಗೆ 1964ರಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿವಸ ಸಾಂದೀಪಿನಿಯ ಆಶ್ರಮದಲ್ಲಿ ನಮ್ಮ ಎರಡನೇ ಸರಸಂಘ ಚಾಲಕರಾದಂತಹ ಮಾಧವರಾವ್ ಸದಾಶಿವ ಗೋಳ್ವಲ್ಕರ್ ಅವರ ಸಂಗಡ ಅವರ ಉಪಸ್ಥಿತಿಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಪೂಜ್ಯ ಸಂತರ ಮಾರ್ಗದರ್ಶನದಲ್ಲಿ ಸಾಂದೀಪಿನಿ ಆಶ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯ 1964ರಲ್ಲಿ ಪ್ರಾರಂಭ ಆಗಿದೆ. ಈಗ ಬರುವಂತಹ ಕೃಷ್ಣ ಜನ್ಮಾಷ್ಟಮಿಯ ದಿವಸ ಅದಕ್ಕೆ 60 ವರ್ಷ ಪೂರ್ಣ ಆಗುತ್ತೆ. ಈ 60 ವರ್ಷ ಪೂರ್ಣ ಆಗುವಂತಹ ಸಂದರ್ಭದಲ್ಲಿ ಈಗಾಗಲೇ ಸಾಮಾನ್ಯ 75,000 ಗ್ರಾಮಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಶಾಖೆ ದೇಶದ ಎಲ್ಲ ಪ್ರಾಂತ, ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ವಿಸ್ತಾರವಾಗಿದೆ. ಸುಮಾರು 22,000 ಗ್ರಾಮಗಳಲ್ಲಿ ದುರ್ಗಾವಾಹಿನಿ, 8,500 ಗ್ರಾಮಗಳಲ್ಲಿ ಚಟುವಟಿಕೆ ತಲುಪಿದೆ. ದೇಶದಾದ್ಯಂತ 14,000 ಸೇವಾ ಕಾರ್ಯ, ದೇಶದಾದ್ಯಂತ 36,000 ಸತ್ಸಂಗ, ಪ್ರತಿ ವರ್ಷ 85,000 ಗೋರಕ್ಷಣೆ, ಕಳೆದ 2 ವರ್ಷಗಳಲ್ಲಿ 14,000 ಮತಾಂತರ ಆದವರನ್ನು ಮತ್ತೆ ಮಾತೃಧರ್ಮಕ್ಕೆ ಪರಿವರ್ತನೆ, ಪ್ರತಿ ವರ್ಷ 4,500ಕ್ಕಿಂತ ಹೆಚ್ಚು ಲವ್ ಜಹಾದಿಗೆ ಬಲಿಯಾದ ಹಿಂದೂ ಮಕ್ಕಳ ರಕ್ಷಣೆ, ಪುನರ್ವಸತಿ, ದೇಶದ 62,000 ಗ್ರಾಮದವರೆಗೂ ಬಜರಂಗ ದಳದ ಶಾಖೆಯ ವಿಸ್ತರಣೆ, ಉತ್ತರ ಕರ್ನಾಟಕದಲ್ಲಿ 18 ಕಡೆ ಸೇವಾ ಕೇಂದ್ರ, 2 ಕಡೆ ಅನಾಥ ಮಕ್ಕಳ ಸಲುವಾಗಿ ಬಾಲ ಕಲ್ಯಾಣ ಕೇಂದ್ರ, ಸೇವಾ ಕಾರ್ಯಗಳ ಮೂಲಕ ಶಿಕ್ಷಣ, ಆರೋಗ್ಯ, ಸ್ವಾವಲಂಬನೆ, ಸಮಾನತೆ ಸಿಗುವಂತೆ ವಿಶ್ವ ಹಿಂದೂ ಪರಿಷತ್ ಕಳೆದ 60 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಹೋರಾಟದ ದೃಷ್ಟಿಯಿಂದ ತಮಗೆಲ್ಲ ಗೊತ್ತಿದೆ, ರಾಮ ಜನ್ಮಭೂಮಿಯ ಹೋರಾಟದಲ್ಲಿ ಮುಂಚೂಣಿಯಾಗಿ ನಿಂತು ಇವತ್ತು ಭವ್ಯವಾದಂತಹ ರಾಮ ಮಂದಿರ ನಿರ್ಮಾಣ ಆಗಿರೋದು ನಮಗೆಲ್ಲ ಗೊತ್ತಿದೆ. ಅದೇ ರೀತಿ ನಮ್ಮ ತಿರುಪತಿಯಲ್ಲಿ ಮತಾಂತರ ಮಾಡುವಂತಹ ಸಂದರ್ಭದಲ್ಲಿ ಸಹಿತವಾಗಿ ಹೋರಾಟ ಮಾಡಿದರು. ರಾಮ ಸೇತುವೆಯ ಸಂದರ್ಭದ ಸಹಿತವಾಗಿ ನಮ್ಮ ಹೋರಾಟ ಮುಂದುವರೆದಿದೆ. ಅದೇ ರೀತಿ ಎಲ್ಲೆಲ್ಲಿ ನಮ್ಮ ಈ ಧರ್ಮಕ್ಕೆ ಅವನತಿ ಆಗತ್ತೋ ಅಂತ ಎಲ್ಲ ಸಂದರ್ಭಗಳಲ್ಲೂ ಸಹಿತವಾಗಿ ವಿಶ್ವ ಹಿಂದೂ ಪರಿಷತ್ ಹೋರಾಟ ಮಾಡಿದೆ. ಇವಾಗ 2017ರಲ್ಲಿ ಎಲ್ಲ ಸಮಾಜ ಬಂಧುಗಳನ್ನು ಒಟ್ಟಿಗೆ ಸೇರಿಸಿ 3 ಲಕ್ಷಕ್ಕೂ ಅಧಿಕ ಹಿಂದೂ ಬಾಂಧವರನ್ನ ಸೇರಿಸಿ ಉಡುಪಿಯಲ್ಲಿ ಒಂದು ದೊಡ್ಡ ಧರ್ಮ ಸಮ್ಮೇಳನ ಆಯಿತು. ಅಲ್ಲಿ ಸುಮಾರು 2,500 ಸಂತರು ಭಾಗವಹಿಸಿದ್ರು. ಈ ಮೂಲಕವಾಗಿ ಎಲ್ಲೆಲ್ಲಿ ಅಸ್ಪೃಶ್ಯತೆಯನ್ನು ದೂರ ಮಾಡಲಿಕ್ಕೆ ಸಾಧ್ಯ ಇದೆಯೋ ಅದೆಲ್ಲ ಕಾರ್ಯಗಳನ್ನು ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಮಾಡಿದೆ. ನಮ್ಮ ರಾಮ ಮಂದಿರದ ಪ್ರಾರಂಭದಲ್ಲಿ ಏನು ಅದು ಶಂಕುಸ್ಥಾಪನೆ ಆಗತ್ತೆ ಅಂತ ಸಂದರ್ಭದಲ್ಲಿ 1980ರಲ್ಲಿ ಕಾಮೇಶ್ವರ್ ಚೌಪಾಲ್ ಅಂತ ಬಿಹಾರದ ಒಬ್ಬ ಅತಿ ಹಿಂದುಳಿದ ಸಮಾಜದ ವ್ಯಕ್ತಿಯನ್ನ ಆ ಕಾರ್ಯಕ್ರಮದಲ್ಲಿ ಅಡಿಗಲ್ಲು ಸಮಾರಂಭವನ್ನು ಸಹಿತವಾಗಿ ಮಾಡಿದ್ದು ತಮಗೆಲ್ಲ ಗೊತ್ತಿದೆ. ಎಂಥೆಂಥ ಸಂದರ್ಭದಲ್ಲೂ ಸಹಿತವಾಗಿ ವಿಶ್ವ ಹಿಂದೂ ಪರಿಷತ್ತು ಇಡೀ ಹಿಂದೂ ಸಮಾಜವನ್ನ ಒಂದುಗೂಡಿಸುವಂತಹ ಕಾರ್ಯವನ್ನ ಕಳೆದ 60 ವರ್ಷದಿಂದ ಮಾಡ್ತಾ ಇದೆ. ಈಗ ಮತಾಂತರವನ್ನ ನಿಲ್ಲಿಸಬೇಕು, ಭಯೋತ್ಪಾದನೆ ಹೋಗಿ ತೊಲಗಬೇಕು, ಬೇರೆ ದೇಶದಿಂದ ನುಸುವಂತಹ ಕಾರ್ಯ ನಿಲ್ಲಬೇಕಂದ್ರೆ ಕೇವಲ ವಿಶ್ವ ಹಿಂದೂ ಪರಿಷತ್ ಒಂದರಿಂದನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಇಡೀ ಹಿಂದೂ ಸಮಾಜ ತನ್ನದು ಅಂತೇಳಿ ತಿಳ್ಕೊಂಡು ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್ ತನ್ನ ಕಾರ್ಯವನ್ನ ವಿಸ್ತಾರ ಮಾಡುವ ದೃಷ್ಟಿಯಿಂದ ಪ್ರತಿ ಪ್ರಖಂಡ ಅಂದ್ರೆ ಸುಮಾರು 1 ಲಕ್ಷ ಜನಸಂಖ್ಯೆ ಇರುವಂತಹ ಪ್ರದೇಶದಲ್ಲಿ ಬೇರೆ ಬೇರೆ ಸಮಾಜದ ತಾಯಂದಿರನ್ನ, ಬೇರೆ ಬೇರೆ ಸಮಾಜದ ಪ್ರಮುಖರನ್ನ, ಬೇರೆ ಬೇರೆ ಜಾತಿಯ ಸಮಾಜದ ಯಾರು ಗಣ್ಯರಿರ್ತಾರೋ ಅವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಕಮಿಟಿ ಮಾಡಿಕೊಂಡು ಪ್ರತಿಯೊಂದು ಪ್ರಖಂಡದಲ್ಲಿ ಈ ಕಾರ್ಯವನ್ನ ಮಾಡ್ತಾ ಇದೆ. ಇವತ್ತು ಬಾಂಗ್ಲಾದೇಶದಲ್ಲಾದಂತಹ ಘಟನೆ ನಮ್ಮ ಕಣ್ಣ ಮುಂದೆ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲದಕ್ಕೂ ಉತ್ತರ ಅಂತಂದ್ರೆ ನಾವು ಎಲ್ಲ ಹಿಂದೂ ಸಮಾಜದವರು ಮನೆಯಿಂದ ಹೊರಗೆ ಬಂದು ತಮ್ಮ ಹತ್ತಿರದ ಮಂದಿರದಲ್ಲಿ ಕನಿಷ್ಠ ಪಕ್ಷ ಒಂದು 3 ಓಂಕಾರ, ಅದರ ನಂತರ ಶ್ರೀರಾಮ 13 ತಾರಕ ಮಂತ್ರ, ಅಥವಾ ತಮಗೆ ಗೊತ್ತಿರುವಂತಹ ಶಿವಾಷ್ಟಕ ಇರ್ಬೋದು, ಯಾವುದೇ ರೀತಿಯ ದೇವಿಯ ಆರಾಧನೆ ಇರ್ಬೋದು, ಅದು ಮಾಡ್ತಾ ಮಾಡ್ತಾ ಒಂದು ಜಯಘೋಷವನ್ನು ನಾವು ಕೊಡ್ತೀವಿ ಪ್ರತಿಯೊಂದು ಮಂದಿರಕ್ಕೆ. ಈ ಭಾರತಕ್ಕೆ ಒಳ್ಳೇದಾಗ್ಲಿ, ಈ ಭಾರತದ ಅಭ್ಯುದಯ ಆಗಲಿ, ಈ ಹಿಂದೂಗಳ ಸಮಾಜ ಒಂದಾಗಿ ಬಾಳ್ಲಿ, ನಮ್ಮ ಮಾರ್ಗದರ್ಶನ ಮಾಡ್ತಾ ಇರುವಂತಹ ಶ್ರೇಷ್ಠ ಸಂತರು ಇದು ಎಲ್ಲ ಕಡೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರೆಲ್ಲರ ಸಹಕಾರವನ್ನು ಪಡೆದು, ಸಮಾಜದ ಎಲ್ಲ ಬಂಧುಗಳ ಸಹಕಾರವನ್ನು ಪಡೆದು, ನಮ್ಮದು ಮೇಲು ಕೀಳು ಹೇಳುವಂತಹ ಭಾವನೆ ಇದು ನಮಗೆ ಒಂದು ದೊಡ್ಡ ಶಾಪ. ನಾವು ಈ ಅಸ್ಪೃಶ್ಯತೆ ನಿವಾರಣೆ ಆಗ್ಬೇಕಂತಂದ್ರೆ ಇದು ಯಾವುದೇ ಭಾಷಣದಿಂದ ಆಗುವಂತ ಸಾಧ್ಯ ಇಲ್ಲ. ಇದು ಪ್ರೀತಿ ವಿಶ್ವಾಸದಿಂದ ಆಗುವಂತಹದ್ದು. ಇದು ನಮ್ದು ಹೇಳುವಂತಹ ಒಂದು. ಯಾವ ದೇಶದಲ್ಲಿ ಎಲ್ಲರಲ್ಲಿ ಆತ್ಮ ಇದ್ದಾನೆ, ಎಲ್ಲರಲ್ಲಿ ಪರಮಾತ್ಮ ಇದ್ದಾನೆ, ನನಗೇನ್ ಬೇಕೋ ಅದೇ ಬೇರೆಯವರಿಗೆ ಬೇಕು ಹೇಳುವಂತಹ ಸಮಾನ ಮಂತ್ರವನ್ನು ಆಚರಣೆ ಮಾಡುವಂತಹ ಒಂದು ಜಾಗದಲ್ಲಿ ಈ ಅಸ್ಪೃಶ್ಯತೆ ಬಹುದೊಡ್ಡ ಶಾಪ ಹೇಳುವಂಥದ್ದನ್ನ ವಿಶ್ವ ಹಿಂದೂ ಪರಿಷತ್ತು ತನ್ನ ಜೀವನದಲ್ಲಿ ಸಾಕಾರ ಮಾಡಿಕೊಳ್ಳುವಂತಹ ಕೆಲಸವನ್ನ ಸ್ವತಃ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ಸಮಾಜದ ಎಲ್ಲ ವರ್ಗಗಳನ್ನ ನಾವು ತಗೊಂಡು ಹೋಗುವಂತಹ ಕಾರ್ಯ ನಡೀತಾ ಇದೆ. ಕೇವಲ ನಮ್ಮ ದೇಶದಲ್ಲಿ ಒಂದೇ ಅಲ್ಲ, 40 ರಾಷ್ಟ್ರಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯ ನಡೀತಾ ಇದೆ. ಈ ಕಾರ್ಯಕ್ಕೆ ತಾವೆಲ್ಲರೂ ಹೆಚ್ಚಿನ ಒಂದು ಮಾಹಿತಿಯನ್ನ ಸಮಾಜಕ್ಕೆ ಕೊಡಬೇಕು. ಮತ್ತೆಲ್ಲರೂ ಕಾರ್ಯಕರ್ತರು ತಮ್ಮ ತಮ್ಮ ಕೈಲಾದಂತಹ ಒಂದು ಸೇವೆಯನ್ನ, ಜಾಗೃತಿಯನ್ನ ಮಾಡಬೇಕು ಹೇಳುವಂತ ವಿನಂತಿಯನ್ನ ವಿಶ್ವ ಹಿಂದೂ ಪರಿಷತ್ ತಮ್ಮೆಲ್ಲರಲ್ಲೂ ಮಾಡುತ್ತೆ. ಪ್ರಮುಖರು ಯಾರು ಬರ್ತಾರೆ ಹೇಳಿ? ಇದು ಏನಿದೆ, ಕಾರ್ಯಕರ್ತರನ್ನ ಸಮಾಜವನ್ನ ಬೆಳೆಸುವಂತಹ ಉದ್ದೇಶ ಇರೋದ್ರಿಂದ ನಾವು ಯಾವುದೋ ಒಂದು ದೊಡ್ಡ ಸಮಾರಂಭವನ್ನು ಮಾಡ್ತಾ ಇಲ್ಲ. ಪ್ರತಿಯೊಂದು ಪ್ರಖಂಡ, ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಇದಾಗಬೇಕು ಅನ್ನುವಂಥ ಅಪೇಕ್ಷೆ ಇದೆ. ಇದು ಯಾರು ಬೇಕಾದ್ರೂ ಮಾಡೋದು. ಭಾರತ್ ಮಾತಾ ಕಿ ಜೈ ಹೇಳಲಿಕ್ಕೆ ಯಾರು ಪರ್ಮಿಷನ್ ಬೇಕಾಗಿಲ್ಲ. ಹಿಂದವಹ ಸೋದರಹ ಹೇಳಲಿಕ್ಕೆ ಯಾರಿಗೂ ಪರ್ಮಿಷನ್ ಅವಶ್ಯಕತೆ ಇಲ್ಲ. ಎಲ್ಲರನ್ನೂ ಪ್ರೀತಿ ಮಾಡ್ಕೊಳ್ಳಿಕ್ಕೆ ಯಾರ ಪರ್ಮಿಷನ್ ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ ದೇವಸ್ಥಾನಗಳ ಸಂಖ್ಯೆ ಸಾವಿರಾರು ಇದೆ, ಲಕ್ಷಾವಧಿ ಇದೆ. ದೇವರ ಪೂಜೆ ಮಾಡೋರು ಇದ್ದಾರೆ. ನಾವು ಆ ದೇವರ ಪೂಜೆ ಮಾಡುವಂತಹ ಎಲ್ಲ ಧರ್ಮದರ್ಶಿಗಳಲ್ಲಿ, ಎಲ್ಲ ಕಮಿಟಿಗಳಲ್ಲಿ, ಎಲ್ಲ ಭಕ್ತರಲ್ಲಿ ಒಂದು ವಿನಂತಿ ಮಾಡೋದಂತಂದ್ರೆ, ಈ ಭಾರತ ಮಾತೆ ಉಳಿದ್ರೆ ಮಾತ್ರ ನಾವೆಲ್ಲ ಉಳಿತೀವಿ. ಹಾಗಾಗಿ ಭಾರತ ಮಾತೆಗೆ ಒಂದು ನಿಮಿಷ ಆದ್ರೂ ನಾವು ದಿನಕ್ಕೆ ಸಮಯ ಕೊಡಬೇಕು. ಈ ವಿಶ್ವ ಹಿಂದೂ ಪರಿಷತ್ತಿನ ಸಲುವಾಗಿ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜವನ್ನ ಒಂದುಗೂಡುವಂತಹ ಸಂದರ್ಭದಲ್ಲಿ 60 ವರ್ಷ ಆದಂತಹ ಒಂದು ಸಂದರ್ಭವನ್ನ ನಾವು ಜೋಡಿಸಿಕೊಂಡು ಸಮಾಜದಲ್ಲಿರುವಂತಹ ಎಲ್ಲ ವ್ಯಕ್ತಿಗಳು ಕನಿಷ್ಠ ಪಕ್ಷ ಒಂದು ತಾಸು ಸಮಯ ಕೊಟ್ಟು ಅದನ್ನ ಮಾಡಬೇಕು ಅಂತ ಹೇಳಿ ಎಲ್ಲೆಲ್ಲಿ ಅವಶ್ಯಕತೆ ನಮಗೆ ತಿಳಿಸಿದ್ರೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಒಂದು 10 ನಿಮಿಷ 15 ನಿಮಿಷ ಈ ವಿಷಯವನ್ನ ನಾವು ಮಂಡಿಸ್ತೀವಿ. ಇಲ್ಲ ಅಂದ್ರೆ ಕರಪತ್ರಗಳನ್ನ ಕೊಡ್ತೀವಿ. ತಮ್ಮ ತಮ್ಮ ಮಂದಿರಗಳಲ್ಲಿ ಸಹಜವಾಗಿ ತಮ್ಗೆ ಅಕಸ್ಮಾತ್ ಅದು ಮಾಡ್ಲಿಕ್ಕಾಗಿಲ್ಲ ಅಂತ ತಮಗೂ ಗೊತ್ತಿರುವಂತ ಯಾವ್ದಾದ್ರು ದೇವರ ಸ್ತೋತ್ರವನ್ನು ಮಾಡಿ ಲಾಸ್ಟಿಗೆ ಭಾರತ್ ಮಾತಾ ಕಿ ಜೈ ಇಷ್ಟು ಹೇಳಿದ್ರು ಸಹಿತ ಇದೊಂದು ಕಾರ್ಯಕ್ರಮ ಆಗತ್ತೆ. ಇಡೀ ದೇಶದಲ್ಲಿ ಬಹುದೊಡ್ಡ ಪ್ರಮಾಣದಲ್ಲಿ ಈ ಒಂದು ಆಂದೋಲನದ ರೀತಿಯಲ್ಲಿ ನಾವು ತಗೊಂಡಿದ್ದೀವಿ.
ಈಗ ನೀವು ಹೇಳಿದ್ರಿ, ಬಾಂಗ್ಲಾದೇಶದಲ್ಲಿ ಇದೆಲ್ಲ ಆಗುತ್ತೆ, ಹಿಂದೂಗಳ ರಕ್ಷಣೆ ಇಲ್ಲ.
ನಾನು ಕೇಳಲಿಲ್ಲ, ಸ್ವಲ್ಪ ಹೇಳ್ರಿ ಏನಿಲ್ಲ.
ಈಗ ಐವತ್ತು
ಐವನ್ ಡಿಸೋಜ ಹೇಳಿಕೆ ಕೊಡ್ತಾ ಇದ್ದಾರೆ, ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ.
ಕೊಟ್ಟರು ಐವಾನ್ ಡಿಸೋಜ
ಹಾ,
ಐವನ್ ಡಿಸೋಜ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ.
ಇನ್ನೊಮ್ಮೆ ಹೇಳು. ರಾಜ್ಯಪಾಲರು ಕಳಿಸಿದ್ರು.
ಇದು ನೋಡಿ ಏನಿದೆ ಕೇಳಿದ್ರೆ, ಎಲ್ಲರ ಹೃದಯದಲ್ಲಿ ಭಾರತದ ಬಗ್ಗೆ ಉತ್ತಮವಾದಂತಹ ಭಾವನೆ ಇದೆ. ರಾಜಕಾರಣಿಗಳಿಗಾಗಿ ರಾಜಕಾರಣಕ್ಕಾಗಿ ರಾಜಕಾರಣ ಮಾಡ್ಲಿಕ್ಕೆ ಸಾಕಷ್ಟು ಜನ ಹೇಳಿಕೆಗಳನ್ನ ಕೊಡ್ತಾರೆ. ನಾವು ರಾಮ ಜನ್ಮಭೂಮಿ ಆಂದೋಲನದಲ್ಲಿ ಸಾಕಷ್ಟು ಜನರ ಮನೆಗೆ ಹೋಗಿದ್ವಿ. ಇವನ್ ಆಗಿನ ಕಾಲದ ಪ್ರಧಾನಿ ಇದ್ರಲ್ಲ ಚಂದ್ರಶೇಖರ್ ಅವ್ರ ಮನೆಗೂ ಹೇಳಿ ಹೋದ್ರೆ ರಾಮ ಮಂದಿರ ಆಗ್ಬೇಕಂತ ಹೇಳ್ತಾ ಇದ್ರು. ಆದ್ರೆ ವೈಯಕ್ತಿಕವಾಗಿ ಹೊರಗಡೆ ಬಂದ್ಕೊಳ್ಳೆ ಮಾತ್ರ ಅದನ್ನ ವಿರೋಧ ಮಾಡ್ತಾ ಇದ್ರು. ಈ ಔಷಧಿಗೆ ಈಗ ಮಲಗಿದವ್ರನ್ನ ನಾವು ಎಬ್ಬಿಸ್ಬೋದು, ಎಚ್ಚರ ಇದ್ದು ಮಲಗಿದವ್ರನ್ನ ಯಾರಂದೂ ಎಬ್ಸ್ಲಿಕ್ಕಾಗಲ್ಲ. ಅದಕ್ಕಿರೋದು ಒಂದೇ ಉತ್ತರ ಅಂದ್ರೆ, ಹಿಂದೂ ಸಮಾಜದಲ್ಲಿ ಏನೇನು ಸಂಸ್ಕೃತಿ ಒಳ್ಳೇದಿದೆಯೋ ಅದನ್ನು ನಾವು ಸ್ವತಃ ಏನು ಆಚರಣೆ ಮಾಡ್ತಾ ಇದ್ದೀವಿ ಅದು ಸಾಮಾಜಿಕ ಆಚರಣೆಗೆ ಬರಲಿ ಹೇಳುವಂಥದ್ದು ವಿಶ್ವ ಹಿಂದೂ ಪರಿಷತ್ತಿನ ಆಗ್ರಹ.
ಇಡೀ ದೇಶಾದ್ಯಂತ ಮಾಡಕತ್ತೀವಿ.
ಇಡೀ ದೇಶದಲ್ಲಿ ಎಲ್ಲ ಕಡೆ ಎಲ್ಲ ಪ್ರಖಂಡಗಳು ನಡೀತಾ ಇದೆ. ನಾವು ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ತಮಗೆ ಮಾಧ್ಯಮದ ಮುಖಾಂತರ ತಿಳಿಸ್ತೀವಿ.
ಸ್ಥಾಪನಾ ದಿವಸ ಅಂತ ಹೇಳಿ ಒಂದು, ಆಮೇಲೆ ಇನ್ನೊಂದು ಪಾಯಿಂಟ್ ಸತ್ಯನಾರಾಯಣ.
ಇನ್ನೊಂದು ನಮ್ಮ ಬೆಳಗಾವಿಗೆ ಒಂದು ಕಾರ್ಯಕ್ರಮ 25ನೇ ತಾರೀಕು ವಿಶ್ವ ಹಿಂದೂ ಪರಿಷತ್ ಕಾರ್ಯಾಲಯದಲ್ಲಿ ಸಮರಸತಾ ಭವನದಲ್ಲಿ ಸಾಮಾಜಿಕವಾಗಿ ಎಲ್ಲ ಬಂಧುಗಳನ್ನ ಸೇರಿಸಿ ಒಂದು ಸತ್ಯನಾರಾಯಣ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಅದು ಪೂಜೆ ನೆಪ, ಆ ನೆಪದಲ್ಲಿ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಈ ನಮ್ಮ ಷಷ್ಠಿಪೂರ್ತಿ ಕಾರ್ಯಕ್ರಮ ಮತ್ತು ಸ್ಥಾಪನಾ ದಿವಸದ ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ಅದಕ್ಕೆ ತಾವೂ ಸಹಿತವಾಗಿ ಎಲ್ಲರೂ ಬರಬೇಕು ನಾವು ವಿಶೇಷವಾದಂತಹ ವಿನಂತಿ ಮಾಡ್ತೀವಿ. ಬೆಳಗ್ಗೆ 9:30 ಗಂಟೆಗೆ ಇರುತ್ತೆ. 12:30 ಗಂಟೆಗೆ ನಮ್ದು ಇದು ಉದ್ಘಾಟನಾ ಕಾರ್ಯಕ್ರಮ 12:30ಕ್ಕೆ ಇರುತ್ತೆ.
ಸತ್ಯನಾರಾಯಣ ಪೂಜೆ ಮುಗಿಯುತ್ತೆ, ನಂತರ ಸ್ಥಾಪನಾ ದಿವಸ.
ಮುಗಿದ ತಕ್ಷಣ 12:30
ಸ್ಥಾಪನಾ ದಿವಸ.
ಪ್ರಾರ್ಥನಾ ದಿವಸ, ಸ್ಥಾಪನಾ ದಿವಸ ಪ್ರಾರಂಭ ಆಗುತ್ತೆ.